ನಮ್ಮ ಕನಸದು ಸುಂದರ. ವೈರ ಮತ್ಸರ ಸ್ವಾರ್ಥ ವಂಚನೆ, ವೈರ ಮತ್ಸರ ಸ್ವಾರ್ಥ ವಂಚನೆ ಕ್ರಿಮಿಗಳೆಲ್ಲವ ತೊಡೆವೆವು. ವೈರ ಮತ್ಸರ ಸ್ವಾರ್ಥ ವಂಚನೆ ಕ್ರಿಮಿಗಳೆಲ್ಲವ ತೊಡೆವೆವು. ದೇಶ ಸೇವೆಗೆ ಧ್ಯೇಯ ಸವಿಸುವೆವು, ದೀಕ್ಷೆಯಿಂದೇ ತೊಡುವೆವು. ದೇಶ ಸೇವೆಗೆ ಧ್ಯೇಯ ಸವಿಸುವೆವು, ದೀಕ್ಷೆಯಿಂದೇ ತೊಡುವೆವು. ನಾವು ಎಳೆಯರು, ನಾವು ಗೆಳೆಯರು, ಹೃದಯ ಹೂವಿನ ಹಂದರ, ಹೃದಯ ಹೂವಿನ ಹಂದರ. ನಾಳೆ ನಾವೇ ನಾಡ ಹಿರಿಯರು, ನಮ್ಮ ಕನಸದು ಸುಂದರ, ನಮ್ಮ ಕನಸದು ಸುಂದರ. ನಮ್ಮ ಸುತ್ತಲೂ ಹೆಣೆದುಕೊಳ್ಳಲಿ, ನಮ್ಮ ಸುತ್ತಲೂ ಹೆಣೆದುಕೊಳ್ಳಲಿ ಸ್ನೇಹ ಪಾಶದ ಬಂಧನ, ಸ್ನೇಹ ಪಾಶದ ಬಂಧನ. ಬೆಳಕು ಬೀರಲಿ ಗಂಧ ಹರಡಲಿ ಉರಿದು ಪ್ರೇಮದ ಚಂದನ, ಉರಿದು ಪ್ರೇಮದ ಚಂದನ. ಬೆಳಕು ಬೀರಲಿ ಗಂಧ ಹರಡಲಿ ಉರಿದು ಪ್ರೇಮದ ಚಂದನ, ಉರಿದು ಪ್ರೇಮದ ಚಂದನ. ನಾವು ಎಳೆಯರು, ನಾವು ಗೆಳೆಯರು, ಹೃದಯ ಹೂವಿನ ಹಂದರ, ಹೃದಯ ಹೂವಿನ ಹಂದರ. ನಾಳೆ ನಾವೇ ನಾಡ ಹಿರಿಯರು, ನಮ್ಮ ಕನಸದು ಸುಂದರ, ನಮ್ಮ ಕನಸು.